sandalwood ನಲ್ಲಿ ದರ್ಶನ್ಗೆ ಇರುವಂತಹ ಪ್ರಮುಖ ಎದುರಾಳಿ ಅಂದ್ರೆ ಅದು umapathy Gowda. Robert cinema ನಿರ್ಮಾಪಕರಾಗಿದ್ದಂತಹ Umapathy Republic Kannada ದ ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತುಗಳನ್ನಾಡಿದ್ದಾರೆ. ಏನ್ ಹೇಳಿದ್ರು umapathy, ನೋಡ್ತಾ ಹೋಗೋಣ.
ನೋಡಿ, ಅವ್ರವ್ರು ಮಾಡಿದ ಕರ್ಮ ಅವ್ರವ್ರು ಅನುಭವಿಸ್ತಾರೆ. ಈತನಿಂದ ಚಿತ್ರರಂಗ ಇಲ್ಲ ಮೇಡಮ್. ಅಂದರೆ ಇವ್ರ ಮನೆಗಳಲ್ಲಿ ಹಿಂಗೆ ಕೊಲೆ ಆಗ್ಬಿಟ್ಟಿದ್ರೆ ಇವರೆಲ್ಲ ಒಪ್ಬಿಟ್ಟಿರೋರ? ಇನ್ನೊಬ್ಬರ ಮನೆ ಚಿತೆ ಹಚ್ಚಿ ನೀವು ವ್ಯಾಪಾರ ಮಾಡುವಂಥದ್ದು ನಾಚಿಕೆಗೇಡನ್ ಸಂಗತಿ, ನಾಚಿಕೆಗೇಡನ್ ಸಂಗತಿ. ರೌಡಿ ಶೀಟ್ ಓಪನ್ ಮಾಡಿದ್ರು ಏನು ತಪ್ಪೇನಿಲ್ಲ. ಇವತ್ತು ಇಬ್ಬರನ್ನ ಸಾಯಿಸಿದ್ರು, ನಾಳೆ ದಿವಸ ಇನ್ನೊಂದು ಜನ ಸಾಯಿಸಿದ್ರು ನೋಡ್ಕೊಂಡು ಕೂತ್ಕೋಬೇಕಾ?
ಪುನೀತ್ಗೆ ದರ್ಶನ್ ಸಮಾನರಲ್ಲ.
ಯಾಕಂದರೆ ಕಂಪ್ಯಾರಿಸನ್ ಮಾಡುವಂಥ ಇದೇ ಪ್ರಮೇಯನೇ ಇಲ್ಲ. ಯಾಕಂದರೆ ಪುನೀತ್ ಸರ್ ಪುನೀತ್ ಸರೇ ಮೇಡಮ್, ಅಪ್ಪ ಯಾವತ್ತಿದ್ರು ದೇವ್ರೆ. ಇವರು ಇರ್ಬೋದೇನೋ, ಬಟ್ ಇವ್ರು ನಂಬಿರೋರಿಗೆ ನಮಗಂತೂ ಯಾವತ್ತೂ ಹಂಗಲ್ಲ ಮೇಡಮ್. ಅಷ್ಟೇ. ಅನ್ನ ಹಾಕಿರೋ ನಿರ್ಮಾಪಕನಿಗೆ ಇವರೆಲ್ಲ ಅವಹೇಳನವಾಗಿ ಮಾತಾಡಿದ್ಮೇಲೆ ನಾವ್ಯಾಕೆ ಗೌರವ ಕೊಡ್ಬೇಕು ಇವ್ರಿಗೆ?
ದರ್ಶನ್ ರಿಂದ ಚಿತ್ರರಂಗ ನಡೆಯುತ್ತಿಲ್ಲ.
ನೋಡಿ, ಅವ್ರವ್ರು ಮಾಡಿದ ಕರ್ಮ ಅವ್ರವ್ರು ಅನುಭವಿಸ್ತಾರೆ. ಚಿತ್ರರಂಗ ಈತನಿಂದ ಚಿತ್ರರಂಗ ಇಲ್ಲ ಮೇಡಮ್. ಇನ್ನು ಅನೇಕ ಒಳ್ಳೊಳ್ಳೆ ಕಲಾವಿದರುಗಳಿದ್ದಾರೆ, ತುಂಬ ಜವಾಬ್ದಾರಿಯುತ ಕಲಾವಿದರುಗಳಿದ್ದಾರೆ, ಅವರಿಂದ ಸಿನಿಮಾ ಇಂಡಸ್ಟ್ರಿ ನಡೀತದೆ. ಯಾಕಂದರೆ ಇವರು ಬರೋಕ್ಕೂ ಮುಂಚೆನೂ ಇಂಡಸ್ಟ್ರಿ ಇತ್ತು, ಇವರು ಹೋದ್ಮೇಲೂ ಇಂಡಸ್ಟ್ರಿ ಇದ್ದೇ ಇರ್ತದೆ. ನಾವಿಲ್ಲ ಅಂದರೂ ಇರುತ್ತೆ, ಇದ್ದರೂ ಇದ್ದೇ ಇರುತ್ತೆ ಮೇಡಮ್. ಹಾಗಾಗಿ ಚಿತ್ರರಂಗಕ್ಕೆ ಏನು ಸಮಸ್ಯೆ ಆಗಿಲ್ಲ. ಸ್ವಲ್ಪ ಗೊಂದಲ ಇದೆ ಅಷ್ಟೇ. ಗೊಂದಲ ಸ್ವಲ್ಪ ದಿವಸದಲ್ಲೇ ಕಡಿಮೆ ಆಗ್ತದೆ ಅಷ್ಟೇ.
ಬಿಡಿಸೋರಿಗೆ ಮುಖಕ್ಕೆ ಕ್ಯಾಕರ್ಸಿ ಉಗಿಬೇಕು.
ಯಾಕಂದ್ರೆ ಪಬ್ಲಿಕ್ಕಲ್ಲಿ ಮಕ್ಕೋಗಿಬೇಕು ಮೇಡಮ್. ಯಾಕೆಂದರೆ ಇಂಥವ್ರುಗಳೆಲ್ಲ ಇದ್ದಾರೆ ಅಂದರೆ ಇವ್ರ ಮನೆಗಳಲ್ಲಿ ಹಿಂಗೆ ಕೊಲೆ ಆಗ್ಬಿಟ್ಟಿದ್ರೆ ಇವರೆಲ್ಲ ಒಪ್ಬಿಟ್ಟಿರೋರಾ? ನಾನು ಹೇಳೋದು ವೈಟಲ್ಲಿ ಪೇಮೆಂಟ್ ಕೊಟ್ಟಿರ್ತಾರೆ, ನಾಳೆ ದಿವಸ ಒಂದು ನೋಟಿಸ್ ಕಳಿಸಿದ್ರೆ ವಾಪಸ್ ಕೊಡಲೇಬೇಕು. ಇನ್ನು ಸಿನಿಮಾ ಮಾಡಿನೇ ಜೀವನ ನಡೀತದೆ ಮೇಡಮ್, ಬೇರೆ ಹೀರೋಗಳಿಲ್ವಾ? ನಾನು ಹೇಳೋದು ಈತನಿಗೋಸ್ಕರ ಅಂತಲೇ ಏನಾದರೂ ಇವರೆಲ್ಲ ಹುಟ್ಟಿದಾರ? ನಾನು ಹೇಳೋದೇನೆಂದರೆ ಸ್ವಲ್ಪ ಸಮಯ ಸಂದರ್ಭ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಜವಾಬ್ದಾರಿಯುತವಾಗಿ ನಡ್ಕೋಬೇಕಾಗ್ತದೆ. ವ್ಯಾಪಾರ ಮಾಡಿ ನಿಜ, ಇನ್ನೊಬ್ಬರ ಮನೆ ಚಿತೆ ಹಚ್ಚಿ ನೀವು ವ್ಯಾಪಾರ ಮಾಡುವಂಥದ್ದು ನಾಚಿಕೆಗೇಡನ್ ಸಂಗತಿ.
ಹಂತಕರೆಲ್ಲ ಸೇರಿ ಪರಿಹಾರ ಕೊಡಲಿ.
ಆತನ ಪ್ರಾಣ ದುಡ್ಡು ಕೊಟ್ಟರು ವಾಪಸ್ ಬರೋಲ್ಲ. ತಪ್ಪಾಗಿರೋದು ಯಾರಿಂದ? ಇವರೆಷ್ಟು ಜನದಿಂದ. ಇವರೆಷ್ಟು ಜನದ ಕೈಲಿ ಪರಿಹಾರ ಕೊಡಿಸಿ, ಇವ್ರು ತಾನೇ ಮಾಡಿರೋದು. ಕಾನೂನು ರೀತಿಯಲ್ಲಿ ಇವ್ರಿಗೆ ತಾನೇ ಶಿಕ್ಷೆ ಆಗೋದು. ಫಿಲ್ಮ್ ಚೇಂಬರ್ಗೆ ಆಗ್ತದ? ಫಿಲ್ಮ್ ಚೇಂಬರಲ್ಲಿ ಹೆಂಗೆ ಅಂದರೆ ಅದೇನೋ ಹೇಳ್ತಾರಲ್ಲ, ಎಮ್ಮೆಗೆ ಜ್ವರ ಬಂದರೆ ಓರಿಗೆ ಬರೆ ಹಾಕಿದ್ರು ಅಂತ, ಹಂಗಾಯ್ತು ಇವ್ರ ಕತೆ.
ದರ್ಶನ್ ಮೇಲೆ ರೌಡಿ ಶೀಟ್ ಹಾಕಬೇಕು.
ಸೊ ಸರ್ಕಾರ ಇನ್ನು ಮುಂದಿನ ದಿವಸಗಳಲ್ಲಿ ಈತನ ಹತ್ರ ಇರೋ ವೆಪನ್ನ ಫಸ್ಟು ಸರೆಂಡರ್ ಮಾಡಿಸ್ಕೋಬೇಕಾಗ್ತದೆ. ಒಂದು ರೌಡಿ ಶೀಟ್ ಓಪನ್ ಮಾಡೋದ್ರಲ್ಲೂ ಏನು ತಪ್ಪೇನಿಲ್ಲ ಅಂತ ನಾನು ಅನ್ಕೊಳ್ಳೋದು ಮೇಡಮ್. ಯಾಕೆ ಅನ್ಸುತ್ತೆ ಅಂದರೆ ಪದೇ ಪದೇ ತಪ್ಪುಗಳು ಮಾಡಿಕೊಂಡು ಸಿಕ್ಕಿದವ್ರಿಗೆ ಬಂದೂಕು ತೋರಿಸ್ಕೊಂಡು ಓಡಾಡಿದ್ರೆ ಏನಾಗ್ತದೆ ಮೇಡಮ್? ನಾಳೆ ದಿವಸ ಆಯಿತು, ಇವತ್ತು ಇಬ್ಬರನ್ನ ಸಾಯಿಸಿದ್ರು, ನಾಳೆ ದಿವಸ ಇನ್ನೊಂದಷ್ಟು ಜನ ಸಾಯಿಸಿದ್ರೆ ನೋಡ್ಕೊಂಡು ಕುತ್ಕೋಬೇಕಾ?
ಫ್ಯಾನ್ಸ್ ಖರ್ಚಿಗೂ ನಿರ್ಮಾಪಕರ ದುಡ್ಡು.
ಇಲ್ಲಿ ಒಬ್ಬ ಪುನೀತ್ ಅಂತ ಒಬ್ಬ ಇದ್ದಾನೆ, ಯಾರ್ದು ಸ್ಕಾರ್ಪಿಯೋ ಇದೆಯಲ್ಲ ಅವನೊಬ್ಬ, ಮತ್ತು ನಾಗು ಅನ್ನೋನೊಬ್ಬ. ಇವ್ರಿಗೆ ನಾವು ದುಡ್ಡು ಕೊಡಬೇಕು. ಏನಕ್ಕೆ ದುಡ್ಡು ಕೊಡಬೇಕು? ಇವ್ರ ಫ್ಯಾನ್ಸ್ಗಳನ್ನೆಲ್ಲ ಸ್ವಲ್ಪ ಅದಕ್ಕೆ ಇದಕ್ಕೆ ಖರ್ಚು ವೆಚ್ಚಗಳಿಗೆ ನಾವು ಇವ್ರಿಗೆ ದುಡ್ಡು ಕೊಡಬೇಕು. ಇವ್ರು ಅವ್ರನ್ನ ಹ್ಯಾಂಡ್ಲ್ ಮಾಡ್ತಾರೆ. ಮಾಡಿ ಏನು ಮಾಡ್ತಾರೆ ಅಂದರೆ, ಯಾರಾದರೂ ಈ ಥರ ಹಿಂಗೆ ಕಮೆಂಟ್ಗಳು ಹಾಕೋದು ಇನ್ನೊಂದು ಮಾಡೋದು ಮಾಡಿದಾಗ ಬೇರೆ ಹೀರೋಗಳು ಸಿನಿಮಾನ ಪೈರಸಿ ಮಾಡಿಸೋದು ಮೇಡಮ್. ಅವ್ರು ಇಲ್ಲ, ಅವರೆಲ್ಲ ಪೇಯ್ಡ್ ಇದೇನು ಪ್ರಮೋಟರ್ಸ್ ಅಂತ ಏನು ಕರಿತೀವಿ ಅವ್ರುಗಳು ಅಷ್ಟೇ.